ಕನ್ನಡಿಗರೇ ನಮಸ್ಕಾರ. ಮುದ್ಗಲ್ ಕೋಟೆಯನ್ನ ನೋಡ್ತಾ ಇದ್ದೀರಾ. ಅದ್ರ ಮುಂದಿರುವಂತ ಕಂದಕದಲ್ಲಿ ಕೊಳಚೆ ನೀರು, ಪ್ಲಾಸ್ಟಿಕ್ಕು, ಸತ್ತಂತ ದನ, ಕರು, ನಾಯಿ ಎಲ್ಲ ಬಿದ್ಬಿಟ್ಟು ಕೊಳೆತು ನಾರ್ತಾ ಇದೆ. ಅದ್ರ ಪಕ್ಕದಲ್ಲೇ ಊರು, ದೊಡ್ಡ ಊರು, ದೊಡ್ಡ ರೋಗಗಳು ಬಂದು ಜನನೂ ಕೂಡ ಸಾಯ್ಬೋದು. ಯಾವ್ದಾದ್ರು ಹೊರದೇಶಗಳಲ್ಲಿ ಈ ತರದ ಕೋಟೆಗಳಿದ್ರೆ ಆ ಕೋಟೆಗಳನ್ನ ಸುಂದರವಾಗಿ ಮಾಡಿ ಅಲ್ಲಿನ ಪ್ರದೇಶವನ್ನ ಪ್ರವಾಸಿ ತಾಣವನ್ನಾಗಿ ಮಾಡ್ತಾರೆ. ಅಲ್ಲಿ ಜನ ಬರೋದಕ್ಕೆ ಹೋಗೋದಕ್ಕೆ ವ್ಯವಸ್ಥೆಗಳನ್ನ ಮಾಡ್ತಾರೆ. ನೀವು ನೋಡ್ತಾ ಇರ್ಬೋದು, ಈ ಮುದ್ಗಲ್ ಕೋಟೆಯಲ್ಲಿ ವಿಜಯನಗರ ಸಾಮ್ರಾಜ್ಯ ಕೂಡ ಆಳ್ವಿಕೆ ಮಾಡಿದೆ. ಒಳ್ಳೆ ಇತಿಹಾಸ ಇರುವಂತ ಕೋಟೆ ಇವತ್ತು ಪಾಳು ಬಿದ್ದೋಗಿದೆ. ಎಲ್ಲ ಕಸ, ಚರಂಡಿ, ಏನಂದ್ರಾಗೆ ಜಾಲಿ ಗಿಡಗಳು ಎಲ್ಲವೂ ಬೆಳೆದಿದ್ದಾವೆ. ನಮ್ಮ ಇತಿಹಾಸ ಶೂನ್ಯ ಜನರೇ ಅಂತಾನೆ ನಾವು ಅಂತ ಹೇಳ್ಬೋದು. ಸರ್ಕಾರದ ಅಧಿಕಾರಿಗಳಾಗಿರ್ಬೋದು, ಪುರಾತತ್ವ ಇಲಾಖೆ ಆಗಿರ್ಬೋದು, ಇವುಗಳನ್ನ ಮೇಂಟೈನ್ ಮಾಡುವಂತ, ಜನರಿಗೆ ಇತಿಹಾಸದ ಬಗ್ಗೆ ತಿಳಿಸುವಂತ ಮತ್ತು ಇಂದಿನ ಕಾಲದಲ್ಲಿ ಏನ್ ನಡೀತು ಪುರಾತನ ಕಾಲದಲ್ಲಿ ಅನ್ನೋದನ್ನ ಉಳಿಸ್ಕೊಳ್ಳೋ ಅಂತ, ಬೆಳೆಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇಲ್ಲ. ಈ ಕೋಟೆ ಒಳಗಡೆ ನೀವೇನಾದ್ರೂ ಕಾಲು ಇಟ್ರೆ ತುಂಬಾ ಏನು ಗಂಭೀರವಾದಂಥ ಸಮಸ್ಯೆಗಳನ್ನೇ ನೀವು ನೋಡ್ತೀರ. ಇಂಥ ಏನು ಪ್ರಸಿದ್ಧವಾದ ಕೋಟೆಗಳನ್ನ ಇವ್ರು ನಾಶ ಮಾಡಿ ಇಷ್ಟೊಂದೆಲ್ಲ ಹಾಳುಗೆಡುತ್ತಾ ಇರ್ಬೇಕಾದ್ರೆ ಇನ್ನು ಏನೇನು ಹಾಳು ಮಾಡಿರ್ಬೋದು ಈ ದೇಶದಲ್ಲಿ, ನೀವೇ ಯೋಚನೆ ಮಾಡಿ. ಹಾಗಾಗಿ ಇಂಥವನ್ನೆಲ್ಲ ಬದಲಾವಣೆ ಮಾಡುವಂತ, ಈ ವ್ಯವಸ್ಥೆಯನ್ನ ಸುಧಾರಣೆ ಮಾಡುವಂತ ಕ್ರಮಕ್ಕೆ ನಾವು ನೀವು ಮುಂದಾಗಬೇಕು. ಇತಿಹಾಸ ಇರುವಂತ ಇಂಥ ಕೋಟೆಗಳನ್ನ ಸಂರಕ್ಷಣೆ ಮಾಡೋದು, ಅವುಗಳನ್ನ ಪ್ರವಾಸಿ ತಾಣಗಳಿಗೆ ಬಿಟ್ಟುಕೊಡುವಂತ ವ್ಯವಸ್ಥೆಯನ್ನ ನಾವು ಮಾಡಬೇಕಾಗಿದೆ. ನಾವು ನೀವು ಜೊತೆಯಾಗಿ ಈ ವ್ಯವಸ್ಥೆಯನ್ನ ಕಟ್ಟೋಣ. ಜೈ ಕನ್ನಡ, ಜೈ ಕರ್ನಾಟಕ.